ಸರ್, ಈಗ ನವೆಂಬರ್ಗೆ ಸಂಪುಟ ವಿಸ್ತರಣೆ ಆಗಬೇಕು ಅನ್ನೋ ಮಾತಿದೆ. ತಾವು ಸಹ ಬಹಳಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇದ್ದೀರಿ.
ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರು. ಸುಸ್ಥಿರ ಸರ್ಕಾರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ನೀಡ್ತಾ ಇದ್ದಾರೆ. ನಮ್ಮ ಅಗ್ರಗಣ್ಯ ನಾಯಕ ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರದಲ್ಲಿ ವಿದ್ಯುತ್ ಸಂಚಾರ ಮಾಡಿದ ರೀತಿಯಲ್ಲಿ ಸುತ್ತಾಟ ಅಷ್ಟೇ ಅಲ್ಲ, ಪ್ರವಾಸ ಕಾರ್ಯಕ್ರಮಗಳಲ್ಲಿ ಈ ದೇಶದ ತಪ್ಪುಗಳು, ಆಡಳಿತದಲ್ಲಾಗಿರ್ತಕ್ಕಂಥ ಲೋಪಗಳು, ಚುನಾವಣಾ ಆಯೋಗಕ್ಕೂ ಸೇರಿದಂತೆ ಹಲವಾರು ಲೋಪಗಳನ್ನು ಎತ್ತಿಡಿದು ಸಾರ್ವಜನಿಕ ಗಮನವನ್ನು ಸೆಳೆದು ಆ ಹೋರಾಟದ ಮುಂಚೂಣಿಯಲ್ಲಿ ನಿಂತಿರ್ತಕ್ಕಂಥ ನಮ್ಮ ನಾಯಕನ ಕೈ ಬಲಪಡಿಸೋದು ನಮ್ಮ ಮೊದಲನೇ ಉದ್ದೇಶ. ಆಡಳಿತದಲ್ಲಿ ಸಹಜವಾಗಿ ಒಬ್ಬ ಹಿರಿಯನಾಗಿ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ಅದನ್ನು ನಮ್ಮ ಹೈಕಮಾಂಡ್ನ ಒಂದು ಒಪ್ಪಿಗೆಗೆ ನನ್ನನ್ನು ಪರಿಗಣಿಸುತ್ತಾರೆ ಅನ್ನೋಂಥ ನಂಬಿಕೆನಲ್ಲಿ ನಾನಿದ್ದೀನಿ.
ಸಂಪುಟದ ಜೊತೆಗೆ ಸಿ ಎಂ ಬದಲಾಗ್ತಾರ ಅಂತ ನವೆಂಬರ್ಗೆ?
ಅದ್ರ ಬಗ್ಗೆ ಯಾರೂ ಕೂಡ ಪ್ರಶ್ನೆ ಮಾಡೋವಂಥದ್ದಕ್ಕೆ, ಮಾತಾಡೋದಕ್ಕೆ ಯಾರಿಗೂ ಒಂದು ಅವಕಾಶ ಇಲ್ಲ. ನಮ್ಮ ಹೈಕಮಾಂಡ್ಸ್ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.